ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಮಕ್ಕಳು ಸ್ಕೂಲಿಂದ ಬಂದಾದಮೇಲೆ ಸೀತಾಫಲ ಹಣ್ಣನ್ನು ತೆಕ್ಕೊಡ್ತಾ ಇದೆ. ಹಣ್ಣಾಗಿತ್ತು, ಹಣ್ಣಾಗಿದೆಯೋ ಇಲ್ಲವೋ ಅಂತ ಅಂದ್ಕೊಂಡು ತೆಗ್ದೆ, ಹಣ್ಣಾಗಿತ್ತು. ಸೊ ಹಾಗಾಗಿ ತುಂಬ ಟೇಸ್ಟಾಗಿತ್ತು. ಸೊ ಈ ಸತಿ ಸೀತಾಫಲ ಬೆಳೆ ಸ್ವಲ್ಪ ಬೇಗನೆ ಸ್ಟಾರ್ಟ್ ಆಗೈತೆ ಅಂತ ಹೇಳ್ಬೋದು. ಹಾಗಾಗಿ ಊರಿಗೆ ಹೋಗಿದ್ರಿಂದ ತೊಗೊಂಡು ಬಂದಿದ್ವಿ. ಸೊ ಒಂದು ಹಣ್ಣಾಗಿತ್ತು, ಅದರಲ್ಲಿ ತೊಗೊಂಡು ತಿಂದು ಮತ್ತೆ ಟೌನಿಗೆ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂತಂದರೆ ಮಕ್ಳಿಗೆ ನ್ಯಾಪ್ಕಿನ್ ಬೇಕಾಗಿತ್ತು. ಸೊ ಹಾಗಾಗಿ ತೊಗೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಅದು ಸ್ಕೂಲಲ್ಲಿ ಮಕ್ಕಳಿಗೆ ಏನಂತಂದರೆ ಒಂದು ಊಟ ತಿಂತಿರ್ತಾರಲ್ವ, ಆ ಬಾಕ್ಸ್ ಕೆಳಗಡೆನ ಒಂದು ನ್ಯಾಪ್ಕಿನ್ನು ಮತ್ತು ಕೈ ಒರೆಸ್ಕೊಳಕ್ಕೊಂದು ಮತ್ತು ಒಂದು ಕರ್ಚಿಪ್ಪು, ಮೂರು ಕೊಟ್ಟು ಕಳಿಸ್ಬೇಕಾಗುತ್ತೆ. ಸೊ ಅದರಿಂದ ತೊಗೊಂಡು ಬರೋಣ ಅಂತ ಹೇಳಿ ಹೋಗಿದ್ವಿ. ಇತ್ತು ಹಳೇದು, ಬಟ್ ತುಂಬ ಹಳೇದಾಗಿತ್ತು. ಸೊ ಹಾಗಾಗಿ ಹೋದ್ವಿ. ನೋಡಿ, ಈ ಸೇಲಿಗೆ ಬಂದಿದ್ದೀವಿ ನಾವು. ಈ ಸೇಲಲ್ಲಿ ಎಷ್ಟೊಂದು ಥರದ items ಹಾಕಿದ್ದಾರೆ ಅಂದರೆ ತುಂಬ ಚೆನ್ನಾಗಿತ್ತು ಮಾತ್ರ. ಎಲ್ಲ ಐಟಮ್ಸು ಮನೆಗೆ ಏನೇನು ಬೇಕು ಪ್ರತಿಯೊಂದು ಐಟಮ್ಸು ಇಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಕೆಲವೊಂದನ್ನು ಮಾತ್ರ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಾನೇನು ಹುಡುಕ್ತಾ ಇದ್ದೆ ಅಂದರೆ ನ್ಯಾಪ್ಕಿನ್ಸನ್ನು ಹುಡುಕ್ತಾ ಇದ್ದೆ. ನ್ಯಾಪ್ಕಿನ್ಸು ಎಲ್ಲಿ ಚೆನ್ನಾಗಿರುತ್ತೆ ನೋಡೋಣ. ಸೇಲ್ ಇನ್ನೂ ಒಂದು 3-4 ಸೇಲ್ ಇದ್ದಾವೆ. ಸೊ ಹಾಗಾಗಿ ಇಲ್ಲಿ ಚೆನ್ನಾಗಿಲ್ಲ ಅಂದರೆ ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಎಲ್ಲನೂ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಸೇಲ್ ಗರ್ಲ್ ಇರ್ತಾರಲ್ವ ಇವರು, ಅಲ್ಲಿ ಅವ್ರನ್ನ ಕೇಳಿದೆ, ಅದಕ್ಕೆ ಅವರು ಅಲ್ಲಿದೆ ಮೇಡಮ್ ಅಂತಂದು. ಸೊ ಹಾಗಾಗಿ ಅದನ್ನು ತಗೊಳೋಣ ಅಂತ ಹೇಳಿ ಹೋದೆ. ನಮ್ಮ ಮನೆಯವರು ಮೊಬೈಲ್ ಇಟ್ಕೊಂಡಿದ್ರಲ್ವ, ವಿಡಿಯೋ ಮಾಡ್ತಿದ್ರು. ಹಂಗಾಗಿ ಸ್ವಲ್ಪ ಹೊತ್ತು ಅಲ್ಲಿ ಕೆಳಗಡೆ ನನ್ನ ಮಗಂಗೆ ಏನೋ ತೋರಿಸ್ತಾಯಿದ್ರು ಅಥವಾ ಏನೋ ಕೆಳಗಡೆ ಕೂಡ ಇದ್ದಾವೆ ಇಲ್ಲಿ. ಸೊ ಹಾಗಾಗಿ ಇದನ್ನೊಂದು ಸ್ವಲ್ಪ ಹೊತ್ತು ಜಾಸ್ತಿ ಕ್ಲಿಪ್ಪಿಂಗನ್ನು ಎತ್ಕೊಂಡಿದ್ದಾರೆ. ಸೊ ಹಾಗಾಗಿ ಇದೇ ಬಂದಿದೆ. ಆಮೇಲೆ ನಾನು ಆ ಕಡೆಗೆ ಹೋದ್ನಲ್ವ, ಅದನ್ನು ಶೂಟ್ ಮಾಡೋದನ್ನ ಮರ್ತಿದ್ದಾರೆ. ಅದರಿಂದ ಇದೇ ತುಂಬ ಹೊತ್ತು ಇಲ್ಲೇ ಹಿಡ್ಕೊಂಡು ನಿಂತಿದ್ದಾರೆ. ನನ್ನ ಮಕ್ಕಳು ಏನೋ ತೊಗೊತಿದ್ರಲ್ವ, ಅಂದರೆ ಶಾರ್ಪ್ ಮಾಡಿಬಿಡ್ತಾರಲ್ವ, ಶಾರ್ಪ್ ಮಾಡಿಬಿಟ್ಟು ಚಿಕ್ಕ ಬಾಕ್ಸ್ ಬರ್ತೈತಲ್ಲ, ಆ ಬಾಕ್ಸಲ್ಲಿ ಹಾಕ್ಕೊಳಕ್ಕೆ ಶಾರ್ಪ್ ಮಾಡಿದ ವೇಸ್ಟ್ ಬರುತ್ತಲ್ಲ ಸ್ಕೂಲಲ್ಲಿ ಪೆನ್ಸಿಲಿಂದು. ಸೊ ಅದನ್ನು ಬಾಕ್ಸ್ ತೊಗೊಳಕ್ಕೆ ನೋಡ್ತಾಯಿದ್ರು. ಹಂಗಾಗಿ ಅವರು ಅಲ್ಲೇ ತೋರಿಸ್ತಿದ್ದಾರೆ. ಮತ್ತು ಈ ಕಡೆ ಬಂದರು. ಈ ಕಡೆ ಬಂದಾದಮೇಲೆ ನಾನು ಕೂಡ ಇಲ್ಲೇ ನೋಡ್ತಾ ಇದ್ದೀನಿ ಲಾಸ್ಟ್ವರೆಗೂ. ನೋಡಿ, ಇಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಇದೆ ಇದು, ನೋಡ್ತಾ ಇದ್ದೀನಿ. ಮತ್ತು ನನ್ನ ಮಗ ಬಾಟ್ಲು ಕೊಡಿಸು ಅಂತ ಕೇಳ್ತಾ ಇದ್ದ, ವಾಟರ್ ಬಾಟಲು. ಸೊ ಎರಡಿದ್ದಾವೆ ಆಲ್ರೆಡಿ, ಎರಡೆರಡಿದ್ದಾವೆ. ಸೊ ಸುಮ್ಮನೆ ತೊಗೊಂಡೋದ್ರೆ ಏನಕ್ಕೆ ದುಡ್ಡು ಸುಮ್ಮನೆ, ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡೋದು ನನಗಿಷ್ಟ ಆಗಲ್ಲ. ಇದ್ದರೂ ಇಲ್ಲಾಂದರೆ ತೊಗೊಳ್ಬೋದು, ಇದ್ದು ಕೂಡ ತೊಗೊಳಕ್ಕೆ ನನಗಿಷ್ಟ ಅಂತ ಆಗಲ್ಲ. ತುಂಬ ಚೆನ್ನಾಗಿದೆ, ಮೊನ್ನೆ ತೊಗೊಂಡಿರೋದಿನ್ನ ಬಾಟಲ್ಸು. ಸೊ ಅವ್ರಿಗಿದ್ರೂ ಕೂಡ ಇನ್ನೊಂದು ಬೇಕು, ಅದಕ್ಕೆ ತೊಗೊಂಡು ನೋಡ್ತಾಯಿದ್ರು, ಅದನ್ನು ತೊಗೊಳ್ತೀನಿ ಅದನ್ನು ತೊಗೊಳ್ತೀನಿ ಅಂತ ಆದ. ಸೊ ಬೇಡ ಅಂತ ಹೇಳಿ ಕರ್ಕೊಂಡು ಬರ್ತಾಯಿದ್ದೀನಿ. ಮತ್ತು ಬಾಕ್ಸ್ಗಳು ಒಂದು ಸ್ವಲ್ಪ ನನಗೆ ಯಾಕೋ ಇಷ್ಟ ಆದಂಗೆ ಕಾಣಿಸ್ತು, ಅದಕ್ಕೆ ಆ ಬಾಕ್ಸ್ ಕೇಳಿದೆ. ಮತ್ತು ಒಂದು 50 ರುಪೀಸ್ ಅಂತ ಹೇಳಿದ್ರು. ಅದರಲ್ಲಿ ಥಿಂಗ್ಸ್ ಹಾಕಿದ್ರೆ ಕಾಣಿಸಲ್ಲ, ಟ್ರಾನ್ಸ್ಪರೆಂಟ್ ಇಲ್ಲ. ನೋಡಿ ಈ ಥರ ಇದೆ. ಸೊ ಹಾಗಾಗಿ ಟ್ರಾನ್ಸ್ಪರೆಂಟ್ ಇಲ್ಲ ಅಂತ ಹೇಳಿಬಿಟ್ಟು ಬಂದೆ. ಮತ್ತು ಬಂದು ನೋಡಿ ಈ ಕಡೆ ಬಂದ್ವಿ.
ಬಂದಾದಮೇಲೆ ಇಲ್ಲಿ ನಮ್ಮ ಮನೆಯವರು ಏನಂದರೆ ಇದು ನೋಡ್ತಾಯಿದ್ರು, ಸ್ಕ್ರೂ ಡ್ರೈವರ್ ಏನಾದರೂ ಇದೆಯಾ ಅಂತ ಹೇಳಿ ನೋಡ್ತಾಯಿದ್ರು. ಯಾಕೆಂದರೆ ಕುಕ್ಕರ್ ಐಟಮ್ಸ್ಗಳ್ನ, ಕುಕ್ಕರ್ ಸ್ವಲ್ಪ ಇದು ನಟ್ಟೆಲ್ಲ ಲೂಸ್ ಆಗ್ತಾವಲ್ವ, ಅದನ್ನು ಸರಿ ಮಾಡ್ಕೊಬೋದು ಬೇಗ ಈ ಥರ ಸ್ಕ್ರೂ ಡ್ರೈವರ್ ಇದ್ದರೆ ಅಂತ ಹೇಳಿ ನೋಡ್ತಾಯಿದ್ರು. ಮತ್ತು ನಾನಿಲ್ಲಿ ಹ್ಯಾಂಗರ್ ಸೆಟ್ನ ನೋಡ್ತಾ ಇದ್ದೆ. 12 ಇರುತ್ತಂತೆ ಇದರಲ್ಲಿ, 150 ರುಪೀಸ್ ಏನೋ ಹೇಳಿದರು. ಸೊ ಹಾಗಾಗಿ ಇನ್ನೊಂದು ಸರಿ ಬಂದಾಗ ತಗೊಳೋಣ ಅಂತ ಅಂದ್ಕೊಂಡು ಮುಂದೆ ಪಾಸ್ ಆದ್ವಿ. ನೋಡಿ, ಎಷ್ಟು ಮನೆಗೆ ಏನು ಬೇಕೋ ಫುಲ್ ಐಟಮ್ಸು ಇಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ನಮ್ಗೆ ಯಾವ್ದು ಇಷ್ಟ ಬರುತ್ತೋ ಅದನ್ನು ತೊಗೊಳ್ಬೋದು. ಸೇಲು ಒಂದು 4ರಿಂದ 5 ಸೇಲ್ ಇದ್ದಾವೆ ಇಲ್ಲಿ. ಬಟ್ ನಮಗೆ ಇಲ್ಲಿ ನೋಡ್ಕೊಂಬಿಟ್ಟು ಮುಂದಕ್ಕೆ ಹೋಗೋಣ ಅಂತ ಹೇಳಿ ಬಂದ್ವಿ. ಹಂಗಾಗಿ ಮತ್ತು ಕರ್ಚಿಪ್, ಮಕ್ಳು ಕರ್ಚಿಪ್ಪನ್ನು ನೋಡ್ತಾ ಇದ್ದೀವಿ. ಈ ಸ್ಮೂತ್ ಇರೋ ಕರ್ಚಿಪ್ ಬೇಕು ಅಂತ ಹೇಳಿದ್ರು ನನ್ನ ಮಕ್ಕಳು. ಸೊ ಹ್ಯಾಂಡ್ ವಾಶ್ಗೆ ಆದಮೇಲೆ ಕೈ ಒರೆಸ್ಕೊಳಕ್ಕಾಗುತ್ತೆ ಅಂತ ಹೇಳಿಬಿಟ್ಟು ಕರ್ಚಿಪ್ನ ತೊಗೊಳ್ತಾ ಇದ್ವಿ. ಮತ್ತು ನ್ಯಾಪ್ಕಿನ್ ಸಹ ನೋಡಿ, ಈಗ ಬಾಕ್ಸ್ ಅಡಿಗೆ ಹಾಕ್ತಾರಲ್ಲ ನ್ಯಾಪ್ಕಿನ್ನು, ಅದನ್ನು ತೊಗೊಂಡ್ವಿ. ಯೆಲ್ಲೋ ಕಲರ್ ಇದೆಯಲ್ಲ ಆ ಥರದ್ರಲ್ಲಿ ಒಂದು 4 ತೊಗೊಂಡ್ವಿ. ಮತ್ತು ಅದು ನೋಡ್ತಿದ್ರಲ್ವ, ಕಲರ್ ಕಲರ್ಸ್ ಇದ್ವು, ಮತ್ತು ಮನೇಲಿದ್ವು ಒಂದು ಸ್ವಲ್ಪ. ಹಂಗಾಗಿ ಯಾವ ಕಲರ್ ಚೂಸ್ ಮಾಡೋಣ ಅಂತ ಹೇಳಿ ನೋಡ್ತಾ ಇದ್ದೆ ನಾನು. ಸೊ ಅದರಲ್ಲಿ 2 ಕಲರು ಮತ್ತು ಇವೆರಡು ಅದೊಂದು ತೊಗೊಂಡ್ವಿ. ಅಲ್ಲಿ ಕಾಣಿಸ್ತಿದೆ ನೋಡಿ, ಅದು ತೊಗೊಂಡ್ವಿ. ಅದರಲ್ಲಿ ಕಲರ್ಸ್ ಕೇಳಿದೆ, ಅದು ಒಂದು ಸಿಂಗಲ್ ಇತ್ತು. ಆ ಸಿಂಗಲ್ ಪೀಸ್ನ ಮಾತ್ರ ತೊಗೊಂಡು ಬಂದೆ, ಏಕೆಂದರೆ ತುಂಬ ಚೆನ್ನಾಗಿ ಸ್ಮೂತಾಗಿತ್ತು. ಅದು 30 ರುಪೀಸು, ಇವೆರಡು 20 20 ರುಪೀಸು ಕೊಟ್ಟು ತಗೊಂಡು ಬಂದೆ. ನೋಡಿ, ನನ್ನ ಮಗ ಯಾವ ಕಲರ್ ಬೇಕು ಅಂತ ಹೇಳಿದ್ದಕ್ಕೆ ಪರ್ಪಲ್ ಕಲರ್ ಇಷ್ಟಪಟ್ಟಿದ್ದೆ. ನಮ್ಮ ಮನೆಯವ್ರು ಪರ್ಪಲ್ ಕಲರ್ ಬೇಡ ಅಂದರು, ಅದಕ್ಕೆ ಪಿಂಕ್ ಕಲರ್ ತಗೊಂಡಿದ್ದಕ್ಕೆ ಪಿಂಕನ್ನು ತಗೊಂಡ. ನೋಡಿ, ಪರ್ಪಲ್ ಕಲರ್ ಚೂಸ್ ಮಾಡ್ತಿದ್ದಾನೆ. ನಮ್ಮ ಮನೆಯವ್ರು ಪರ್ಪಲ್ ಕಲರ್ ಬೇಡಪ್ಪ ಅಂತಂದರೆ ಮತ್ತೆ ಪಿಂಕ್ ಕಲರನ್ನು ತಗೊಂಡ. ನನ್ನ ಮಕ್ಕಳು ಏನಂದರೆ ಹೇಳಿದ್ನ ಬೇಗ ಅಕ್ಸೆಪ್ಟ್ ಮಾಡ್ತಾರೆ, ಅದೊಂದು ನನಗೆ ತುಂಬ ಖುಷಿ ವಿಷಯ. ಹಂಗಲ್ಲ ಹಿಂಗೆ ಅಂದರೆ ಬೇಗ ಅಕ್ಸೆಪ್ಟ್ ಮಾಡ್ಕೊತಾರೆ.
ಕೆಲವೊಂದು ಮಕ್ಕಳು ನಮ್ಗೆ ನಾವು ಕೇಳಿದ್ದೇ ಬೇಕು ಮತ್ತು ನಂಗೆ ಅದೇ ಕಲರ್ಸ್ ಬೇಕು ಅಂತ ಹೇಳಿ ಹಠ ಮಾಡ್ತಾರೆ. ಮಕ್ಕಳು ಸ್ವಲ್ಪ ಬೇಗ ಹೇಳಿದ್ದನ್ನ ಅಕ್ಸೆಪ್ಟ್ ಮಾಡ್ತಾರೆ, ನನಗದು ತುಂಬ ಖುಷಿ ವಿಷಯ.
ಸೊ ಟೌನ್ಗೆ ಹೆಂಗಿದ್ರು ಬಂದಿದ್ದೀವಲ್ವ, ಹಾಗಾಗಿ ದೇವ್ರ ಐಟಮ್ ಸ್ವಲ್ಪ ನಮ್ಮ ಮನೇಲಿ ಕಡಿಮೆ ಇತ್ತು. ಸೊ ಹಾಗಾಗಿ ಅದು ಬೇಕೇ ಆಗಿತ್ತು, ಅವಶ್ಯಕತೆ ಇತ್ತು ನನಗೆ. ಸೊ ಹಾಗಾಗಿ ತಗೊಂಡು ಬರೋಣ ಅಂತ ಹೇಳಿ ಪಾತ್ರೆ ಅಂಗಡಿಗೆ ಹೋದ್ವಿ. ಆ ಕ್ಲಿಪ್ಪಿಂಗ್ ಏನು ಮಾಡ್ಕೊಂಡಿಲ್ಲ. ಮತ್ತು ನನ್ನ ಮಗಂಗೆ ಜೀರಾ ಸೋಡಾ ಮತ್ತು ಬಾಳೆಹಣ್ಣನ್ನು ತಗೊಂಡು ಮನೆಗೆ ಕೂಡ ಬಂದ್ವಿ. ಒಂದು ಪಾಟ್ ತೊಗೊಂಡ್ವಿ ನೋಡಿ, ಈ ಪಾಟು 90 ರುಪೀಸು. ಮತ್ತು ಪಂಚಪಾತ್ರೆ ಉದ್ಧರಣೆ ಇರಲಿಲ್ಲ ನನಗೆ, ಹಾಗಾಗಿ ತಗೊಂಡು ಬಂದೆ. ನೋಡಿ, ಇದೆ ಈ ಥರ ಇದೆ. ಮತ್ತು ನನಗೆ ಕರ್ಪೂರದ ಆರತಿ ಮಾಡ್ತಾರಲ್ಲ, ಅದು ಕೂಡ ಇರಲಿಲ್ಲ. ಇತ್ತು ಫಸ್ಟು, ನನ್ನ ಮಗ ಎತ್ತಾಕ್ಬಿಟ್ಟು ಮುರಿದಾಕ್ಬಿಟ್ಟ. ಸೊ ಹಾಗಾಗಿ ಪಾತ್ರೆಯವ್ರಿಗೆ ಹಾಕಿದ್ದೆ ನಾನು, ಹಂಗಾಗಿ ಇದನ್ನು ತೊಗೊಂಡು ಬಂದೆ. ಮತ್ತು ಇದು ಪಾಟ್ ಬಂದು 90 ರುಪೀಸ್.
ಇಷ್ಟನ್ನು ತಗೊಂಡು, ನ್ಯಾಪ್ಕಿನ್ಸ್ ತಗೊಂಡು ಬಂದ್ವಿ. ಸೊ ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ಕ್ಲಿಪ್ಪಿಂಗ್. ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಕಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ರಿಗೂ ಕೂಡ ಧನ್ಯವಾದಗಳು.